ಹಲೋ, ಎಲ್ರಿಗೂ ನಮಸ್ಕಾರ. IPL 2025ರ ಮೊದಲ ಥ್ರಿಲ್ಲರ್ ಬಂದಿದೆ ಅಂತ ಹೇಳ್ಬೋದು. ಡೆಲ್ಲಿ ವರ್ಸಸ್ ಲಕ್ನೋ ಪಂದ್ಯ ಕೊನೆಯ ಓವರ್ನಲ್ಲಿ ಎಂಡ್ ಆಯಿತು. ಅದು ಕೂಡ ಡೆಲ್ಲಿ ಸಖತ್ತಾಗಿ ಕಮ್ ಬ್ಯಾಕ್ ಮಾಡಿ ವಿನ್ ಆಗುತ್ತೆ. ಕೊನೆಯ ಓವರ್ನಲ್ಲಿ ಕೇವಲ ಒಂದೇ ವಿಕೆಟ್ ಇರುತ್ತೆ ಡೆಲ್ಲಿ ಕಡೆ. ಸೊ ಅದನ್ನು ಕೂಡ ಅಶುತೋಷ್ ಶರ್ಮಾ ಸಖತ್ತಾಗಿ ಹ್ಯಾಂಡಲ್ ಮಾಡಿ ಮ್ಯಾಚನ್ನು ಫಿನಿಶ್ ಮಾಡಿಕೊಡ್ತಾರೆ. ಸೊ ಕೊನೆಯ 5 ಓವರ್ ಅಂತೂ Absolute cinema ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಮ್ಯಾಚ್ ನೋಡೋಕ್ಕೆ ಸಿಕ್ತು. ರನ್ ಚೇಸ್ನಲ್ಲಿ 7ಕ್ಕೆ 3 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡ 210ನ್ನು ಚೇಸ್ ಮಾಡ್ತಾರೆ ಅಂತ ಹೇಳ್ಬೋದು. ಸಖತ್ತಾಗಿರೋ ಕಮ್ ಬ್ಯಾಕ್ ಹಾಗೇನೆ ಸಖತ್ತಾಗಿರೋ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ವಿಪ್ರಾಜ್ ಅವರ ಇನ್ನಿಂಗ್ಸನ್ನು ಮರೆಯೋ ಹಾಗೇನೇ ಇಲ್ಲ. ಸೊ ಗೇಮನ್ನು ಶಿಫ್ಟ್ ಮಾಡಿದ್ದೇನೆ ಅವರು, ಗೇರ್ ಶಿಫ್ಟ್ ಮಾಡಿ ಹೋಗಿದ್ದೇನೆ ಅವರು ಅಂತಲೇ ಹೇಳ್ಬೋದು. 15 ಬಾಲಲ್ಲಿ 39 ರನ್ ಹೊಡೆದು ಅಶುತೋಷ್ಗೂ ಕೂಡ ಫಿನಿಶ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಅನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲು ಲಕ್ನೋ ಸೂಪರ್ ಜೈಂಟ್ಸ್ ಬ್ಯಾಟಿಂಗ್ ಮಾಡ್ತಾರೆ. ಸೊ ಒಂದೊಳ್ಳೆ ಆರಂಭ ಸಿಗುತ್ತೆ. ಮಾರ್ಕ್ರಮ್ ಮತ್ತು ಮಾರ್ಷ್ ಅತ್ಯುತ್ತಮ ಆರಂಭವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮಾರ್ಷ್ ಅಗ್ರೆಸಿವ್ ಆಗಿರೋ ಬ್ಯಾಟಿಂಗನ್ನು ಆಡ್ತಾ ಇದ್ರು. ಸ್ಟಾರ್ಕ್ ಅವರನ್ನೇ ತರಾಟೆಗೆ ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದು. ಒಂದೇ ಓವರ್ನಲ್ಲಿ 21 ರನ್ನನ್ನು ಬಾರಿಸ್ತಾರೆ ಸ್ಟಾರ್ಕ್ ಅವ್ರಿಗೆ. ಸೊ ಅದಾದ ಬಳಿಕ ಚೆನ್ನಾಗಿ ಆಡ್ತಿದ್ದ ಮಾರ್ಕ್ರಮ್ 15 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 46ಕ್ಕೆ 1 ವಿಕೆಟನ್ನು ಕಳೆದುಕೊಳ್ಳುತ್ತೆ. ಅದಾದ ಬಳಿಕನೇ ಬಂದಿದ್ದು ಬ್ರಿಲಿಯಂಟ್ ಆಗಿರೋ ಪಾರ್ಟ್ನರ್ಶಿಪ್ ಪೂರನ್ ಮತ್ತು ಮಾರ್ಷ್ ಅವರಿಂದ. ಸೊ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದು ಸಖತ್ತಾಗಿರೋ ಇನ್ನಿಂಗ್ಸ್ ಆಡಿದ್ರು. ಸೊ ಡೆಲ್ಲಿ ಬೌಲರ್ಸ್ಗಳನ್ನು ಬೆಂಡೆತ್ತಿದ್ರು ಅಂತಲೇ ಹೇಳ್ಬೋದು. ಸೊ ಮಾರ್ಷ್ ಅವರು 36 ಬಾಲ್ನಲ್ಲಿ 72 ರನ್ ಹೊಡಿತಾರೆ, 6 ಬೌಂಡ್ರಿ ಹಾಗೂ 6 ಸಿಕ್ಸ್ ಸಹಿತ. ಪೂರನ್ ಅವರು 30 ಬಾಲ್ನಲ್ಲೇ 75 ರನ್ ಹೊಡಿತಾರೆ, 7 ಸಿಕ್ಸ್ ಹಾಗೂ 6 ಬೌಂಡ್ರಿ ಸಹಿತ. ಸೊ ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಬಂತು ಇವರ ನಡುವೆ. ಕೇವಲ 42 ಬಾಲ್ನಲ್ಲಿ 87 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಅದಾದ ಬಳಿಕ ಮಿಚೆಲ್ ಮಾರ್ಷ್ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಬಂದ ಪಂತ್ 0ಕ್ಕೆ ಔಟ್ ಆಗ್ತಾರೆ, 6 ಬಾಲ್ನಲ್ಲಿ 0. ಸೊ ಡಿಸಪಾಯಿಂಟಿಂಗ್ ಸ್ಟಾರ್ಟ್ ಆಯಿತು ಪಂತ್ಗೆ ಲಕ್ನೋನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಪೂರನ್ 75 ರನ್ ಗಳಿಸಿ ಸ್ಟಾರ್ಕ್ ಅವ್ರಿಗೆ ಔಟ್ ಆಗ್ತಾರೆ. ಕೊನೆಗೆ ಕೊಲ್ಯಾಪ್ಸ್ ಆಯಿತು ಅಂತಲೇ ಹೇಳ್ಬೋದು. ಆಯುಷ್ ಬಡೋಣಿ ಕೂಡ ಬೇಗ ಔಟ್ ಆಗ್ತಾರೆ. ಠಾಕೂರ್ ಕೂಡ ರನ್ ಔಟ್ ಆಗಬೇಕಾಗಿ ಬರುತ್ತೆ. ಸೊ ಶಬಾಜ್ ಅಹಮದ್ ಕೂಡ 9 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಮಿಲ್ಲರ್ಗೆ ಯಾರು ಕೂಡ ಸಾಥ್ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಆದರೂ ಕೂಡ ಅವರು 200 ರನ್ ಗಡಿ ದಾಟಿಸ್ತಾರೆ, ಚೆನ್ನಾಗೇನೆ ಫಿನಿಶ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಕೊನೆಯ ಓವರ್ನಲ್ಲಿ 2 ಸಿಕ್ಸ್ ಹೊಡೆಯುವ ಮುಖಾಂತರ 209 ರನ್ ಮಾಡ್ತಾರೆ. ಲಕ್ನೋನ ಸ್ಕೋರನ್ನು 27 ರನ್ not out ಆಗಿ ಉಳಿತಾರೆ. ಸೊ ಕುಲ್ದೀಪ್ ಯಾದವ್ ಸಖತ್ತಾಗಿರೋ ಬೌಲಿಂಗ್ ಹಾಕ್ತಾರೆ. 4 ಓವರ್ 20 ರನ್ ನೀಡಿ 2 ವಿಕೆಟ್ ಪಡಿತಾರೆ. ಅದೇ ಉಳಿದಂತೆ ಸ್ಟಾರ್ಕ್ 4 ಓವರ್ 42 ರನ್ ನೀಡಿ 3 ವಿಕೆಟನ್ನು ಪಡಿತಾರೆ. ಸೊ ಇದನ್ನು ಬೆನ್ನತ್ತಿದ ಡೆಲ್ಲಿ ಕ್ಯಾಪಿಟಲ್ಸ್ಗೆ ತ್ರಿಬಲ್ ಸ್ಟ್ರೈಕ್ ಅಂತಲೇ ಹೇಳ್ಬೋದು. ಮೊದಲ ಓವರ್ನಲ್ಲೇ 2 ವಿಕೆಟ್ ಫ್ರೇಸರ್ ಮೆಕ್ಗರ್ಕ್ ಮತ್ತು ಅಭಿಷೇಕ್ ಪೋರಲ್ ಶಾರ್ದುಲ್ ಠಾಕೂರ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಅಭಿಷೇಕ್ ಪೋರೆಲ್ ಔಟ್ ಆದ ಬಳಿಕ ಸಮೀರ್ ರಿಜ್ವಿ ಬರ್ತಾರೆ. ಒಂದು ಬೌಂಡ್ರಿ ಹೊಡೆದು ಅವರು ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 7ಕ್ಕೆ 3 ವಿಕೆಟ್ ಕಳೆದುಕೊಂಡು ರನ್ ಚೇಸ್ನಲ್ಲಿ ಸಿಕ್ಕಾಪಟ್ಟೆ ಹಿನ್ನಡೆಯಲ್ಲಿ ಬೀಳ್ತಾರೆ ಅಂತಲೇ ಹೇಳ್ಬೋದು ಡೆಲ್ಲಿ ಕ್ಯಾಪಿಟಲ್ಸ್. ಸೊ ಆ ನಂತರ ಕೊಂಚ ಆಸರೆಯಾಗಿದ್ದೆ ಅಕ್ಷರ್ ಪಟೇಲ್ ಮತ್ತು ಫಾಫ್ ಡುಪ್ಲೆಸಿಸ್ ಅವರ ಪಾರ್ಟ್ನರ್ಶಿಪ್ ಬೇಗನೆ ಬಂತು. 7ಕ್ಕೆ 3 ವಿಕೆಟ್ ಕಳೆದುಕೊಂಡಿದ್ದು ಸಹ ಅಗ್ರೆಸಿವ್ ಆಗಿರೋ ಬ್ಯಾಟಿಂಗನ್ನೇ ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. ಅಕ್ಷರ್ ಪಟೇಲ್ ಮತ್ತು ಫಾಫ್ ಡುಪ್ಲೆಸಿಸ್ 43 ರನ್ಗಳ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಚೆನ್ನಾಗಿ ಆಡ್ತಿದ್ದ ಅಕ್ಷರ್ ಪಟೇಲ್ ಮತ್ತು ಫಾಫ್ ಡುಪ್ಲೆಸಿಸ್ ಇಬ್ಬರು ಕೂಡ ಬೇಗ ಔಟ್ ಆಗ್ತಾರೆ. ಒನ್ ಬೈ ಒನ್ ಔಟ್ ಆದರು ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ 65ಕ್ಕೆ 5 ವಿಕೆಟನ್ನು ಕಳೆದುಕೊಳ್ಳುತ್ತೆ. ನಂತರ ಸ್ಟಬ್ಸ್ ಮತ್ತು ಆಶುತೋಷ್ ಶರ್ಮಾ ಅವರಿಂದ ಇನ್ನಿಂಗ್ಸ್ ಬಿಲ್ಡ್ ಮಾಡೋ ಕಾರ್ಯ ಆಯಿತು ಅಂತ ಹೇಳ್ಬೋದು. ಸಖತ್ತಾಗಿರೋ ಇನ್ನಿಂಗ್ಸನ್ನು ಬಿಲ್ಡ್ ಮಾಡ್ತಾರೆ ಈ ಜೋಡಿ. ಸೊ ಸ್ಟಬ್ಸ್ ಒಂದು ಕಡೆ ಸಖತ್ತಾಗಿ ಆಡ್ತಾ ಇರ್ತಾರೆ. 22 ಬಾಲ್ನಲ್ಲಿ 34 ರನ್ ಗಳಿಸ್ತಾರೆ. ಸೊ ಅನ್ಫಾರ್ಚುನೇಟ್ಲಿ ಆಮೇಲೆ ಔಟ್ ಆಗಬೇಕಾಗಿ ಬರುತ್ತೆ. ಸೊ ಇದರೊಂದಿಗೆ ಆಲ್ಮೋಸ್ಟ್ ಎಲ್ಲ ಲಕ್ನೋನೇ ಈ ಮ್ಯಾಚ್ ವಿನ್ ಆಗುತ್ತೆ ಅಂತ ತಿಳ್ಕೊಂಡಿದ್ರು. ಆದರೆ ವಿಪ್ರಾಜ್ ನಿಗಮ್ ಮತ್ತು ಆಶುತೋಷ್ ಶರ್ಮಾ ಬೇರೆನೇ ಪ್ಲ್ಯಾನಲ್ಲಿತ್ತು ಅಂತಲೇ ಹೇಳ್ಬೋದು. ವಿಪ್ರಾಜ್ ನಿಗಮ್ ಅಂತೂ ಬಂದಾಗಿಂದನೇ ಗುದ್ದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. 5 ವಿಕೆಟ್ ಹೋಗಿದ್ರು ಸಹ ಅದನ್ನು ಗಮನದಲ್ಲಿಟ್ಕೊಂಡು ಕ್ಯಾಲ್ಕುಲೇಟೆಡ್ ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ಬೋದು. ಗ್ಯಾಪ್ಸ್ ನೋಡಿ ಜಾಸ್ತಿ ಹೊಡೆದ್ರು. 5 ಬೌಂಡ್ರಿ ಹಾಗೂ 2 ಸಿಕ್ಸ್ ಸಹಿತ 39 ರನ್ನನ್ನು ಹೊಡೆದು ಇಂಪ್ಯಾಕ್ಟ್ಫುಲ್ ಇನ್ನಿಂಗ್ಸನ್ನು ಆಡ್ತಾರೆ ಅಂತಲೇ ಹೇಳ್ಬೋದು. 15 ಬಾಲ್ನಲ್ಲಿ 39 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇವರು ಔಟ್ ಆದ ಬಳಿಕ ಮತ್ತೊಮ್ಮೆ LSG ಕಡೆ ಮ್ಯಾಚ್ ತಿರುಗುತ್ತೆ. ಆದರೆ ಅಶುತೋಷ್ ಶರ್ಮಾ ಸಖತ್ತಾಗಿಯೇ ಮ್ಯಾಚನ್ನು ತಗೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಕ್ಯಾಲ್ಕುಲೇಟೆಡ್ ರಿಸ್ಕ್ನೊಂದಿಗೆ ಪಂದ್ಯನ ತಗೊಂಡು ಹೋಗ್ತಾರೆ. 18ನೇ ಓವರ್ನಲ್ಲಿ 17 ರನ್ ಹೊಡಿತಾರೆ. ಹಾಗೆಯೇ 19ನೇ ಓವರ್ನಲ್ಲಿ 16 ರನ್ ಹೊಡಿತಾರೆ. ಹಾಗೆಯೇ ಕೊನೆಯ ಓವರ್ನಲ್ಲಿ 6 ರನ್ ಬೇಕಾಗಿರುತ್ತೆ. ಆದರೆ ಉಳಿದಿರೋದು ಕೇವಲ ಒಂದೇ ವಿಕೆಟ್ ಆಗಿರುತ್ತೆ. ಸೊ ಅದನ್ನು ಕೂಡ ಚೆನ್ನಾಗಿಯೇ ಹ್ಯಾಂಡಲ್ ಮಾಡ್ತಾರೆ. ಸೊ ಒಂದು ಸ್ಟಂಪಿಂಗ್ ಮಿಸ್ ಹಾಗೆಯೇ ಒಂದು ರನ್ಔಟ್ ಮಿಸ್ ಕೂಡ ಆಯಿತು. ಅದನ್ನು ಕೂಡ ಹೇಳಲೇಬೇಕು ಖಂಡಿತವಾಗ್ಲೂ. ಯಾಕಂದರೆ ಉಳಿದಿರೋದು ಒಂದೇ ವಿಕೆಟ್ ಆಗಿರೋದ್ರಿಂದ ಅದನ್ನು ಕೂಡ ಗಮನದಲ್ಲಿ ತಗೊಳ್ಬೇಕಾಗಿತ್ತು. ಸೊ LSG ಮ್ಯಾಚನ್ನು ಅನ್ಫಾರ್ಚುನೇಟ್ಲಿ ಲಾಸ್ಟ್ ಓವರ್ನಲ್ಲಿ ಸೋಲ್ಬೇಕಾಗಿ ಬರುತ್ತೆ. So first 30 overs of the game ಏನು ಕನ್ಸಿಡರ್ ಮಾಡ್ತೀವಿ, ಅದರಲ್ಲಿ ಫುಲ್ಲು LSGನೇ ಡಾಮಿನೇಟ್ ಮಾಡಿದರು. ಕೊನೆ 10 ಓವರ್ DC ಮ್ಯಾಚನ್ನು ತೊಗೊಂಡು ಹೋದ್ರು ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ಆಶುತೋಷ್ ಶರ್ಮಾ ಅವರಿಂದ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ರು, ಇಂಪ್ಯಾಕ್ಟ್ಫುಲ್ ಇನ್ನಿಂಗ್ಸನ್ನು ಆಡ್ತಾರೆ. 31 ಬಾಲ್ನಲ್ಲಿ 66 ರನ್ ಗಳಿಸಿ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಇನ್ನಿಂಗ್ಸ್ ಆಗಿತ್ತು ಅದನ್ನು. ಸೊ ಎಂಥ ಥ್ರಿಲ್ಲರ್ ಮ್ಯಾಚ್ ಆಗಿತ್ತು ಕೂಡ. ಯಾರು ಕೂಡ ಈ ಥರ ಮ್ಯಾಚನ್ನು ಎಕ್ಸ್ಪೆಕ್ಟ್ ಮಾಡಿರಲಿಕ್ಕಿಲ್ಲ ಖಂಡಿತವಾಗ್ಲೂ. ಒಂದು ವಿಕೆಟ್ನ ರೋಚಕ ಜಯವನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಗಳಿಸ್ತಾರೆ. ಹಾಗೆಯೇ 2 ವ್ಯಾಲ್ಯೂಬಲ್ ಪಾಯಿಂಟ್ಸ್ಗಳನ್ನು ಪಡಿತಾರೆ. ಸೊ ಏನಿಸ್ತು ಈ ಮ್ಯಾಚ್ನ ಕುರಿತಾಗಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಂಥ ಇನ್ನಿಂಗ್ಸ್ ಆಗಿತ್ತು ಆಶುತೋಷ್ ಶರ್ಮಾ ಹಾಗೆಯೇ ವಿಪ್ರಾಜ್ ಅವರಿಂದ. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ಇದಂತೂ. ತುಂಬಾ ಖುಷಿ ಕೊಡ್ತು ಈ ಮ್ಯಾಚು, ಥ್ರಿಲ್ಲರ್ ಆಗಿತ್ತು. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.